ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ, ಹೃದಯದ ಭಾವವೇ ಜೀವದ ಬಂಧುವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಬಂಧುವೇ ಜೀವದ ಬಂಧುವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮದ ಬಂಧುವೇ ಜೀವದ ಬಂಧುವೇ. ಮುಂಜಾನೆ ಮಂಪನಿ ಚೆನ್ನ, ಸಂಜೆಯಲು ಸಾಗರ ಚೆನ್ನ,
ಸಂಪಿಗೆ ಗಲ್ಲದ ಚಲುವ ಬಳಿಯಿರಲು ನಾನೇ ಚೆನ್ನ, ಹೂತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆ ಕೆನ್ನೆಯ ಚೆಲುವೆ ಜೊತೆಗಿರಲು ನಾನೇ ಚೆನ್ನ.
ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ, ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ, ಶ್ರೀಮತಿಯು ಜೊತೆಗಿರಲು ಹಾಲು ಜೇನಿಗಿಂತ ಚೆನ್ನ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ.
ಸಿರಿಗಂಧ ಸೀಮೆಯಲ್ಲಿ ನೆಳೆದು ಬರಲು ಅಲ್ಲಿ, ಸೌಗಂಧ ಗಮಿಸಲೇ ಇಲ್ಲ, ನಿನ್ನಂತ ಪರಿಮಳವಿಲ್ಲ. ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರು ಬೀದಿ ನೆರೆದು.
ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿ ನಡೆದು ಮುದ್ದಿಸಲು ಬಂದೆ ನಿನ್ನ, ಪರಿಮಳದ ಪಲಂಗದಿ ನಾ ಇರಿಸುವೆನು ನಿನ್ನ.
ಚಂದನದ ನೀರಾದೆನು ನಾ ನಿನ್ನ ಬಳಸಿರಲು ನನ್ನ. ಹೋ ಗೆಳತಿ ಹೋ ಗೆಳತಿ, ನೀನೆ ನನ್ನ ಪ್ರಾಣದೊಡತಿ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ. ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ. ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ. ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಜೀವದ ಬಂಧುವೇ ಜೀವದ ಬಂಧುವೇ. ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಬಂಧುವೇ ಜೀವದ ಬಂಧುವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧುವೇ.